Hi hello friends, welcome back to my channel. Friends ನೋಡ್ರಿ, ಇವತ್ತಿನ ನಮ್ಮ ರೆಸಿಪಿ ಯಾವಪ್ಪ ಅಂದರೆ putqni chutney. Putqni chutney ಮಾಡ್ಕೊಳಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕಂತೇಳಿ ನೋಡ್ಕೊಂಡು ಬರ್ರಿ. ಇಲ್ಲಿ ನೋಡ್ರಿ, ಒಂದು ಬೌಲಾಗೋಷ್ಟು ಪುಟಾಣಿ ತೊಗೊಂಡಿನಿ, ಜೀರಿಗೆ ಹಂಗೆ ಒಂದು 10ರಿಂದ 15 ಹೆಸರು ಬೆಳ್ಳುಳ್ಳಿ ತೊಗೊಂಡಿನಿ, ಉಪ್ಪು ಹಾಗೆ ಖಾರ ತೊಗೊಂಡೀನಿ ರೀ. ಇಲ್ಲಿ ನೋಡ್ರಿ, ಮಿಕ್ಸಿ ಜಾರಿಗೆ, ಸ್ಮಾಲ್ ಮಿಕ್ಸಿ ಜಾರಿಗೆ ಪುಟಾಣಿ ಹಾಕ್ಕೊಳಕತ್ತೀನಿ. ಸ್ವಲ್ಪನ ಹಾಕ್ಕೋಬೇಕು ಕ್ವಾಂಟಿಟಿ. ಅದಾದ್ಮ್ಯಾಗ ಬೆಳ್ಳುಳ್ಳಿನೂ ಸ್ವಲ್ಪ ಹಾಕೋರಿ. ಅದಾದ್ಮ್ಯಾಗ ಸ್ವಲ್ಪ ಜೀರಿಗೆನ ಹಾಕೋರಿ. ಈ ಚಟ್ನಿ ಅಂತೂ ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗಿರುತ್ತೆ ರೀ ಫ್ರೆಂಡ್ಸ್. ಇದು dry chutney ತಿನ್ನಲಿಕ್ಕೂ ಕೂಡ ಭಾಳ ಟೇಸ್ಟ್ ಇರ್ತೈತಿ. ಹಂಗೆ ಇದಕ್ಕೆ ಖಾರ ಉಪ್ಪು ಹಾಗೆ ಹಿಂಗೆ ಡೈರೆಕ್ಟಾಗಿ ಸೇರಿಸ್ಕೊರಿ. ನೀವು ರೆಡ್ ಚಿಲ್ಲಿ ಪೌಡ್ರ್ ಇದ್ರೂ ಕೂಡ ಯೂಸ್ ಮಾಡ್ಕೋಬೋದು. ಚಟ್ನಿ ಭಾಳ ಅಂದ್ರೆ ಭಾಳ ಸೂಪರ್ ಅಂದ್ರೆ ಸೂಪರಾಗಿ ಬರ್ತೈತೆ ರೀ ಫ್ರೆಂಡ್ಸ. ನೋಡಿರಿ, ಈಗ ಈ ರೀತಿ ಲಿಡ್ಡನ್ನು ಕ್ಲೋಸ್ ಮಾಡ್ಕೊರಿ. ಒಂದು ರೌಂಡ ಇದನ್ನು ಈ ರೀತಿ ಗಿರ್ ಅನ್ಸ್ಕೊಂಡು ಬರ್ರಿ. ಈಗ ನೋಡಿರಿ, ಚಟ್ನಿ ಈ ರೀತಿ ರೆಡಿ ಆಗೈತಿ. ಇದು ಸ್ವಲ್ಪ ವೈಟ್ ವೈಟಾಗಿ ಐತಿ, ಯಾಕಂದ್ರೆ ನಾ ಇಲ್ಲಿ ಮನ್ಯಾಗ ಮಾಡಿರೋ ಮಸಾಲೆ ಖಾರ ಯೂಸ್ ಮಾಡ್ಕೊಂಡೀನಿ. ಅದ್ರ ಸಲುವಾಗಿ ನೀವು ರೆಡ್ ಕಲರ್ ಬೇಕಾದ್ರೆ ನೀವು ಮಸಾಲೆ ಖಾರ, ಸಾರಿ, ರೆಡ್ ಚಿಲ್ಲಿ ಪೌಡ್ರನ್ನ ಯೂಸ್ ಮಾಡ್ಕೋಬೋದು. ನೋಡಿರಿ, ಈ ಪುಟಾಣಿಯಿಂದ ಈ ರೀತಿ ಚಟ್ನಿ ಮಾಡ್ಕೋಬೋದು. ಚಟ್ನಿ ಅಂತೂ ಸೂಪರಾಗಿರ್ತೈತಿ. ನೀವು ಇದನ್ನು ಮನೆಯಲ್ಲಿ ಪಲ್ಯ ಅಥವಾ ಏನೂ ಇಲ್ಲದಿರುವಾಗ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ ನೋಡ್ರಿ, ಆಗ ಚಪಾತಿ ಮೇಲೆ ಬೆಣ್ಣೆ ಅಥವಾ ತುಪ್ಪ ಹಾಕಿ ಇದನ್ನು ರೋಲ್ ಮಾಡಿ ಕೊಡ್ಬೋದು. ವಿಡಿಯೋ ಹೆಂಗಂತ ಹೇಳಿ ಕಮೆಂಟ್ ಮಾಡಿರಿ. Thank you for watching.